ಅಮೆರಿಕದಲ್ಲಿ ಫೋರ್ಶಿಲ್ಲರ್ ಎಂಬ ಹುಡುಗನಿದ್ದ.
미국의 포실러라는 사람의 그 어머니가 아들이 셋이 있었어요.
ಅವನ ತಾಯಿಗೆ ಮೂವರು ಗಂಡು ಮಕ್ಕಳಿದ್ದರು.
첫째 아들의 이름은 원실러, 둘째 아들의 이름은 투실러, 셋째 아들의 이름은 무엇입니까?
ಮೊದಲ ಮಗನ ಹೆಸರು ಒನ್ಶಿಲ್ಲರ್, ಎರಡನೇ ಮಗನ ಹೆಸರು ಟೂಶಿಲ್ಲರ್. ಹಾಗಾದರೆ ಮೂರನೇ ಮಗನ ಹೆಸರೇನು?
라는 것이 이제 질문입니다.
ಇದು ಪ್ರಶ್ನೆ.
쓰리실러, 포실러입니다.
ತ್ರಿಶಿಲ್ಲರ್, ಅದು ಫೋರ್ಶಿಲ್ಲರ್. ನಮ್ಮ ಸ್ಥಿರ ಆಲೋಚನೆಗಳನ್ನು ನಾವು ತೆಗೆದುಹಾಕಬೇಕು.
고정관념이라는 것을 우리가 다 이렇게 버려야 되겠습니다.
ಸುಮಾರು 2000 ವರ್ಷಗಳ ಹಿಂದೆ ಯೇಸು ಜನರು ನನ್ನನ್ನು ಯಾರು ಅನ್ನುತ್ತಾರೆ ಎಂದು ಕೇಳಿದರು.
예수님께서도 2000년 전 사람들이 나를 누구라고 하느냐라고 타문하시니까 제자들이 어떤 사람은 엘리야라고도 합니다.
ಶಿಷ್ಯರು ಕೆಲವರು ಎಲಿಯನು ಅನ್ನುತ್ತಾರೆ, ಇನ್ನು ಕೆಲವರು ಯೆರೆಮೀಯನ ರೀತಿ ಪ್ರವಾದಿಗಳಲ್ಲಿ ಒಬ್ಬನು ಅನ್ನುತ್ತಾರೆ ಎಂದು ಉತ್ತರಿಸಿದರು.
어떤 사람은 예레미야 같은 선지자라고 합니다. 다 틀린 답을 하니까 예수님께서 또 질문을 했습니다.
ಎಲ್ಲಾ ಉತ್ತರಗಳು ತಪ್ಪಾಗಿದ್ದವು. ಹಾಗಾಗಿ ಯೇಸು ಮತ್ತೆ ಪ್ರಶ್ನೆಯನ್ನು ಕೇಳಿದರು, ಹಾಗಾದರೆ ನೀವು ನನ್ನನ್ನು ಯಾರನ್ನುತ್ತೀರಿ?
그럼 너희들은 나를 누구라고 하느냐? 베드로가 주는 그리스도시요 살아계신 하나님의 아들이시니이다.
ಪೇತ್ರನು, ನೀನು ಬರಬೇಕಾಗಿರುವ ಕ್ರಿಸ್ತನು, ಜೀವಸ್ವರೂಪನಾದ ದೇವರು ಎಂದು ಉತ್ತರಿಸಿದನು.
오늘날 이 시대에도 우리에게도 하나님께서 똑같은 이 질문을 하십니다.
ಈ ಕಾಲದಲ್ಲಿ ದೇವರು ನಮಗೂ ಅದೇ ಪ್ರಶ್ನೆಯನ್ನು ಕೇಳುತ್ತಾರೆ.
나를 누구라 하느냐 하는 그 질문에 대해서 답을 이제 찾아야 될 예언의 이제 때가 되었습니다.
ನಾನು ಯಾರೆಂದು ನೀವು ಹೇಳುತ್ತೀರಿ? ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕಲು ಈಗ ಪ್ರವಾದನೆಯ ಸಮಯವಾಗಿದೆ.